ಹಾಯ್ ಎಲ್ರಿಗೂ ನಮಸ್ಕಾರ ರೀ. ನಾವು ಇವತ್ತು ಎಲ್ಲಿಗೆ ತೋ ನಿಮಗೆ ಕರ್ಕೊಂಡು ಹೊಂಟೀನಪ್ಪ ಅಂದ್ರೆ ಸ್ವಲ್ಪ ಪೇರ್ಲಿಕಾಯಿ ತಿನ್ನಂಗಾಗೈತಿ, ಆದ್ರೆ ಕಾಯಿಗೆ ಅವನಿಲ್ಲ, ನನಗಂತೂ ಗೊತ್ತಿಲ್ಲ. ಹೋಗಿ ನೋಡ್ಕೊಂಡ್ ಬರ್ಬೇಕಂತ ಮಾಡೇನಿ. ಬರ್ರಿ ನಾವು ನೀವು ಕೂಡಿ ಹೋಗೋಣಂತ. ಚೂಡಿ ಚನ್ಕ ನೋಡ್ರಲೇ, ನಮ್ಮ ಓಣಿ ಅಂದ್ರೆ ಹೆಂಗೈತೆ ಅಂದ್ರೆ ಹಂಗೈತೆ ನೋಡ್ರಿ. ಬೇ ಪ್ಯಾರ್ಲ್ಕಾಯಿ ಅದಾವನೆ ಸಲಿಮಾ,
ಇಲ್ಲ ಇಲ್ಲ ಇಲ್ಲ,
ನಮ್ಮ ಉಪ್ಪು ಅದನ್ನೇ ಏನು ರೆಡಿಯಾಗಿ ಎಲ್ಲಿಗೆ ಹೊಂಟ್ರಿ?
ಅದ ನೋಡಿ.
ಭಾರಿ ರೆಡಿ ಆಗ್ಯಾರ ನೋಡಿಲ್ಲೇ. ಇವ್ರ ಗಿಡದಾಗ ಪ್ಯಾರ್ಲ್ಕಾಯಿ ಭಾಳ ಅದಾವ, ತಿನ್ನಾಕಂತ ಬಂದೇನಿ, ಆದ್ರ ಕೊಡಂಗಿಲ್ಲ ಈಕಿ ನಮ್ಮ ಚಿಗವ್ ಈಕಿ ಹಿಂಗ ಈಕಿ ಕೊಡು ಮತ್ತ.
ನಿಮ್ಗೆ ಯಾಕೆ ಕೊಡ್ಬೇಕು ತಿನ್ನಕ? ಹ್ಞೂ
ಯಪ್ಪ ಪ್ಯಾರ್ಲ್ಕಾಯಿ ನೋಡ್ರಲ್ಲ ಎಷ್ಟ ಕೊಂಡ ಪ್ಯಾರ್ಲ್ಕಾಯಿ ಬಿಟ್ಟಾವು, ಸಣ್ಣ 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 ಅದಾವು ಪ್ಯಾರ್ಲ್ಕಾಯಿ. ಆ ನೆಲ್ಲಿಕಾಯಿ ನೋಡ್ರಲ್ಲ, ನೆಲ್ಲಿಕಾಯಿ ಅಂತೂ ಮಸ್ತ್ ಅದಾವು. ಒಂದು ಹರ್ಕೊಂಬಿಡೋಣ ಅಂತಂದು ಹರ್ಕೊಳತ್ತೆ ನಾನು. ಹ್ಞೂ ನೆಲ್ಲಿಕಾಯಿ ಭಾರಿ ಅದಾವ ನೋಡ. ನಮ್ಮ ಚಿಗವ್ರ ಎಲ್ಲಿ ಹೊಂಟ್ರಂದ್ರ ಎಲ್ಲಿಗೆ ಹೊಂಟ್ರಿ ಬೇ? ಲಕ್ಷ್ಮೀ ಪೂಜೆ ಮಾಡಾಕ ಲಕ್ಷ್ಮಿ ಹೆಂಗೆ ರೆಡಿ ಆಗ್ಯಾಳ ನಮ್ಮ ಚಿಗವ್ವ ನೋಡ್ರಲ್ಲ, ಹೆಂಗೆ ರೆಡಿ ಆಗ್ಯಾರ.
ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ
ನಮ್ಮ ಉಪವಾಸನ ಹೊಂಟೈತಿ, ಇಳ್ಕೋಬೇಕು ನಮ್ಮ ಚಿಗವ್ವ ಅದಾವ ನೋಡಿಲ್ಲಿ.
ಹ್ಞೂ ಹ್ಞೂ
ಗಿಡ ಭಾಳ ಅದಾವ ಅಂತಂದು ಹಣ್ಣು ತಿನ್ನಾಕ ಬಂದೇನಿ. ಇವ್ರು ಕಿಲಿ ಹಾಕೊಂಡು ಕಿಲಿ ಹಾಕೊಂಡು ಹೊಂಟ್ ಬಿಟ್ಟಾರ. ಸೀರೆ ಬಾರಿ ಆಗೈತೆ ಬಿಡ್ಬೆ.
ಹ್ಞೂ
ಓಕೆ, ಯಾರ ಮನೆಗೆ?
ಹ್ಞೂ ಕುಂಬಾರ ಬನ್ನಿ.
ಹ್ಞೂ ಪ್ಯಾರ್ಲ್ಕಾಯಿ ಹರ್ಕೊಳ್ಳೋಣಂತ. ಈಗ ಮಲ್ಲಿಗೆ ಹೂವು ಎಷ್ಟು ಬಿಟ್ಟಾವು ಮಗ್ಗಿ ನೋಡ್ರಿ ಇಲ್ಲೇ, ಮಗ್ಗಿ ಎಷ್ಟು ಅದಾವು, ಇಷ್ಟ ಹುಣ್ಣ ಮಗ್ಗಿ ಅದಾವ ಮಲ್ಲಿಗೆ ಹೂವಿನ ಮಗ್ಗಿ. ಭಾಳ ಅಂದ್ರೆ ಭಾಳ ಮಳೆಗಾಲ ಸ್ಟಾರ್ಟ್ ಆಗೈತಂತೂ ಜಿಟಿ ಜಿಟಿ ಹನಿಗಂತೂ ಮಸ್ತ್ ಮಗ್ಗಿ ಬಿಟ್ಟಾವು. ಮತ್ತು ಇಲ್ಲೊಂದು ಹೂವಿನ ಗಿಡ ತೋರಿಸ್ತೇನೆ ನೋಡ್ರಿ ಈಗ. ಹಾ ಎಷ್ಟು ಚಂದ ಬಿಟ್ಟಾವ ನೋಡ್ರಿ. ನೋಡ್ರಿಲೇ ಹೆಂಗೆ ಬಿಟ್ಟಾವ ಅಂತಂದ್ರೆ ನೋಡ್ರಿ, ಹೂವು ಎಷ್ಟು ಬಿಟ್ಟಾವ ಅಂದ್ರೆ ಅಷ್ಟು ಚಂದ ಬಿಟ್ಟಾವ ನೋಡ್ರಿ. ಮಳೆಗಾಲಕ್ಕಂತೂ ಎಷ್ಟು ಹೂವು ಬಿಡ್ತಾವಂದ್ರೆ ಅಷ್ಟು ಹೂವು ಬಿಡ್ತಾವ ನೋಡ್ರಿ, ಇಲ್ಲ ಅನ್ನಂಗಿಲ್ಲ, ಅಷ್ಟು ಚಂದನ ಹೂವು ಬಿಟ್ಟಿರ್ತಾವ. ಮತ್ತು ನೆಕ್ಸ್ಟ್ ಓ ಪುಟ್ಟದಾಗಿ ಗುಲಾಬಿ ಬಿಟ್ಟೈತೆ ನೋಡ್ರಿ. ಗುಲಾಬಿ ಹೂವು ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳ್ರಿ, ಎಲ್ಲ ಹೆಣ್ಮಕ್ಳಿಗೂ ಹೂವು ಅಂದ್ರೆ ಇಷ್ಟ, ಭಾಳ ಇಷ್ಟ. ನಾನು ಅದಕ್ಕಂತಂದು ಹೂವಿನ ಗಿಡ, ನಮ್ಮ ಪೇರ್ಲ ಗಿಡ ಎಷ್ಟು ಮಸ್ತ್ ಅದಾವ ನೋಡ್ರಿ, ತೋರಿಸ್ಬೇಕಂತಂದು ಬಂದೇನಿ. ಈಗ ಒಂದು ಪ್ಯಾರ್ಲ್ಕಾಯಿ ಹರ್ಕೊಳ್ಳೋಣಂತ ತಿನ್ನಂಗೆ ಭಾಳ ಆಸೆ ಆಗೈತೆ ನನಗೆ. ಪ್ಯಾರ್ಲ್ಕಾಯಿ ಹರ್ಕೋಬೇಕಂತಂದು ಮಾಡೇನಿ, ನೋಡೋಣ ಪ್ಯಾರ್ಲ್ಕಾಯಿ.
ಇನ್ನು ಕಾಯಿ ಭಾಳ ಕ ಇದಾವು ಅಂದರೂ ಇದು ಭಾಳ ಈ ಥರ ಹಳದಿ ಆಗಿತ್ತಪ್ಪ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತೈತಿ ನೋಡ, ಅಷ್ಟು ಟೇಸ್ಟ್ ಆಗಿರ್ತೈತಿ. ಇದೊಂದು ಕಾಯಿ ಹರ್ಕೊಂಡು ತಿನ್ನೋಣಂತ. ಮತ್ತೆ ಸಿಗ್ತಾವನ್ ನೋಡುನ. ಅಯ್ಯೋ ಆಹಾ, ನೆಲ್ಲಿಕಾಯಿ ನೋಡ್ರಿಲ್ಲ, ಎಷ್ಟು ಮಸ್ತ್ ನೆಲ್ಲಿಕಾಯಿ ಬಿಟ್ಟಾವ. ನೆಲ್ಲಿಕಾಯಿ ಅಂತೂ ನನಗಂತೂ ಭಾಳ ಇಷ್ಟ, ಭಾಳ ಅಂದ್ರೆ ಭಾಳ ಇಷ್ಟ. ಎಷ್ಟು ತಿಂದರೂ ಸಾಕಾಗಂಗಿಲ್ಲ ನೆಲ್ಲಿಕಾಯಿ. ಉಪ್ಪಿನಕಾಯಿ ಮಾಡಿ ಇಟ್ಕೊಂಡ್ರು ಅದು ಸಮೇತ ಸಾಕಾಗಂಗಿಲ್ಲ, ಅಷ್ಟು ನೆಲ್ಲಿಕಾಯಿ ತಿಂತಾನ. ಅಂತೂ ಇಂತೂ ಒಂದು ಕಾಯಿ ಸಿಕ್ತು, ತಿನ್ನಕಂತಂದು ತಿನ್ಕೊಂತ ಬಂದೆ ನಾನು. ಕುಂತಿದ ನಾ ಕಲಾಕಾರ ಮಕ್ಕೊಂಡ್ರ ನಾ ಮಾಡೇನೆ ನೋಡ್ರಿ. ಕಬ್ಬು ಹಾಕ್ಯಾರ, ಕಬ್ಬು ನಮ್ಮ ಅತ್ತಿ ಕಬ್ಬು ಹಾಕ್ಯಾರ. ಇಲ್ಲಿ ಮನೆಗಳು ಭಾಳ ಇರೋದ್ರಿಂದ ಕಬ್ಬಿನ ಗಿಡ ಭಾಳ ಅದಾವು, ಸ್ವಲ್ಪ ಪ್ಯಾರ್ಲೆ ಗಿಡನ ಭಾಳ ಅದಾವು. ಪ್ಯಾರ್ಲೆಕಾಯಿ ನೋಡ್ರಿ, ಗುಲಾಬಿ ಹೂ ನೋಡಲ್ಲೇ ಹೆಂಗೆ ಬಿಟ್ಟಾವ ಅಂದ್ರೆ ಅಷ್ಟು ಚಂದ ಬಿಟ್ಟಾವ. ನಮ್ಮ ಓಣ್ಯಾಗ ಅಂತಂದ್ರೆ ಗುಲಾಬಿ ಹೂವು, ದಾಳಂಬ್ರಿ ಹಣ್ಣು, ಪ್ಯಾರ್ಲೆಕಾಯಿ ಸಿಕ್ಕಾಪಟ್ಟೆ ಅದಾವ ನೋಡ್ರಿ. ಇಲ್ಲ ನಂಗಿಲ್ಲ ಅಷ್ಟು ಚಲೋ ಐತಿ. ಹಾಯ್ ನಾಯಿ ಕೊಂಡು ನಾಯಿ ಐತಿ ನೋಡ್ರಿ, ಮಸ್ತ್ ನಾಯಿ ಐತಿ. ಓನೆ ಎದಕ್ಕೆ ಹೋದ್ರದು? ಊಟ ಮಾಡಿದ್ದೇನಿಲ್ಲ? ನಮ್ಮ ಓನಿ ನಾಯಿ ನೋಡ್ರಿ ಇಲ್ಲೇ ನಮ್ಮ ಸದಾನಂದ ಸಾಕ್ಬಿಟ್ಟಾನ. ಮಸ್ತ್ ಕ್ಯೂಟ್ ಐತಿದೆ. ದಿನ ನಾನು ಸಾಕ್ಬೇಕಂತ ಭಾಳ ಆಸೆ, ಆದ್ರೆ ಅಂಗಡಿಗೆ ಮಂದಿ ಬಂದಾರಂಗೆಲ್ಲ ಒದರ್ಕೊಂತ ಒದರ್ಕೊಂತ ಕಳಿಸ್ತಾರ. ಹಿಂಗಾಗಿ ಇಷ್ಟ ಇಲ್ಲ ನೋಡ್ರಿ ಇದನ್ನ ಮಾಡಕ್ಕೆ. ಬೇಜಾರಾದಾಗ ಇದು ಒಂದು ರೌಂಡ್ ಹಾಕ್ಕೊಂಡು ಹಣ್ಣು ಪಣ್ಣು ತಿಂದು ಬಂದ್ಬಿಡೋದಕ್ಕೆ ನಾನು. ಪೌಡ್ರ್ ಅಷ್ಟೇ ಬೇಕನ? ಹ್ಞೂ, ಕಾಡಿಗೆ ಕಾಡಿಗೆ ಐತಿ ಪೌಡ್ರ್.
ಏನ್ ಮಾಡಂತೀರಿ?
ಖಾಲಿಯಾಗೈತಿ ಸಣ್ಣ ಹುಡುಗರ್ದು. ಇಲ್ಲಾದರೂ ವಿಡಿಯೋ ಮಾಡ್ಬೇಕಂತ ಹೊರಗೆ ಬಂದ್ರೆ ಅಂಗಡಿಗಂತೂ ನನ್ನಿಂದ ಬಂದ್ಬಿಟ್ಟಾರ ನೋಡ್ರಿ. ಈಗ ಹೌದನ್ ಗಾಡಿ ತೊಗೊಂಡು ಗಾಡಿ ತೊಗೊಂಡು ಬಂದಾರ. ಸ್ವಲ್ಪ ಹೊರಗೆ ಬರಂಗಿಲ್ಲ, ಅಂಗಡಿ ಅಷ್ಟು ಗದ್ದಲ ಇರ್ತೈತಿ. ಸ್ವಲ್ಪ ಅಂಗಡ್ಯಾಗ ಕುಂತ್ನ್ಯಪ್ಪ ಅಂದ್ರೆ ಜಾಸ್ತಿ ಬರಂಗಿಲ್ಲ ನೋಡಿ. ನಮ್ಮ ಮೈನು ರೀ, ನಮ್ಮ ಓನೇನು ಹುಡುಗ ಭರ್ಜರಿ ಅದ ನೀವು ನಮ್ಮ ಮೈನು. ಈಗ ಅಂಗಡಿಗೆ ಬಂದಾನ ಅವನು, ಏನು ತೊಗೊಂಡ ನನಗೆ ಗೊತ್ತಿಲ್ಲ. ನಮ್ಮ ಫ್ರೆಂಡ್ ಮನೀದು ಒಂದು ಪ್ಯಾರ್ಲಕಾಯಿ ಹರ್ಕೊಳ್ಳೋಣಂತ ಬರ್ರಿ. ಎಷ್ಟು ಗಿಡ ಬಿಟ್ಟಾರ ನೋಡ್ರಿ ಹೂವು, ಒಂದು ಕೊಡಂಗಿಲ್ಲ ರೀ ಆಕಿ, ಭಾಳ ಕಿಟಕಿಡ ಅದಾಳ ಆಕಿ. ಹೋದ್ರ ಪ್ಯಾರ್ಲಕಾಯಿ ಗಿಡ ನೋಡ್ರಿ, ಮಸ್ತ್ ಪ್ಯಾರ್ಲಕಾಯಿ ಗಿಡ ಅದ ನೋಡ್ರಿ.
ಏನು ಬೇಕಲ್ಲ ನಿನಗೆ?
ಬಂದ್ ಮಾಡ್ರಿ. ಎಲ್ಲಿ?
ಎಲ್ಲಿ ಮತ್ತೆ ಇಟ್ಟೋತ ನೀನು ಮಕ್ಕೊಂಡಿದ್ದೇನೆ, ಬಿಸಿಲಿಲ್ಲ ಈಗ.
ಬಿಸಿಲಾಗ ಎಲ್ಲಿ ತಿನ್ಬಾರ್ದ?
ತಿಂದು ಮತ್ತ.
ನಡ್ರಿ ನಡ್ರಿ.
ಕಾಡಿಗೆ ಒಂದ ಬೇಕಪ್ಪಿ. ಬಂದ್ವಿ ನೋಡ್ರಿ ನಾವು ಅಂಗಡಿಗೆ. ಅಂಗಡಿಗೆ ಬಂದಾರ, ಪೌಡ್ರು ಕಾಡಿಗೆ ಬೇಕಂತ ಕೊಡ್ಬೇಕಂತ ನಾ ಬಂದೆ ವಿಡಿಯೋ ಮಾಡ್ಕೊಳ್ಳೋದು ಬಿಟ್ಟು. ಇಷ್ಟ ಸಾಕು ವಿಡಿಯೋ, ಬಾಯ್ ರೀ. ನಮ್ಮ ಓಣಿ ಪರಿಚಯ ಮಾಡ್ಕೊ ಮಾಡಿದ್ದಕ್ಕೆ, ನೀವು ನೋಡಿದ್ದಕ್ಕೆ ಬಾಯ್ ಬಾಯ್.